ಪಿಂಕ್ ಸುಂದರಿಯಂತೆ ಮನಸೆಳೆಯುವ ಇದು ಡ್ರ್ಯಾಗನ್ ಫ್ರೂಟ್. ಉಷ್ಣವಲಯದಲ್ಲಿ ಹೇರಳವಾಗಿ ಬೆಳೆಯುವ ಡ್ರ್ಯಾಗನ್ ಫ್ರೂಟ್ ಅನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಕೆಲ ರೈತರು ಬೆಳೆದು ಸೈ ಎನಿಸಿಕೊಂಡಿದ್ದಾರೆ. ಡ್ರ್ಯಾಗನ್ ಫ್ರೂಟ್ಗೆ ಪ್ರತಿ ವರ್ಷ ಒಳ್ಳೆಯ ಬೆಲೆ ಸಿಗುತ್ತಿತ್ತು. ದೇಶ ವಿದೇಶಗಳಿಗೆ ಹಣ್ಣುಗಳನ್ನು ರಫ್ತು ಮಾಡಿ ಕೋಟ್ಯಾಂತರ ರೂಪಾಯಿ ಆದಾಯ ಗಳಿಸುತ್ತಿದ್ದರು. ಆದರೆ ಈ ಬಾರಿ ಲಾಭ ಇರಲಿ, ಬೆಳೆದ ಹಣ್ಣುಗಳನ್ನು ಕಟಾವು ಮಾಡಿ ತಿಪ್ಪೆಗೆ ಎಸೆಯುವ ಪರಿಸ್ಥಿತಿ ಎದುರಾಗಿದೆ. ಕಷ್ಟಪಟ್ಟು ಬೆಳೆದ ಹಣ್ಣುಗಳಿಗೆ ಬೆಲೆ ಇಲ್ಲದೆ ಕೇಳುವವರೇ ಇಲ್ಲ. ಇದರಿಂದ ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ರೈತ ಗಜೇಂದ್ರ ತಾವು ಬೆಳೆದಿದ್ದ ಡ್ರ್ಯಾಗನ್ ಫ್ರೂಟ್ ಅನ್ನು ಟ್ರ್ಯಾಕ್ಟರ್ನಲ್ಲಿ ತುಂಬಿಕೊಂಡು ಬಂದು 60 ರೂಪಾಯಿ 70 ರೂಪಾಯಿಗೆ ಮಾರಾಟ ಮಾಡಿ ಕೈ ತೊಳೆದುಕೊಳ್ಳುತ್ತಿದ್ದಾರೆ.
ಹಣ್ಣು ಅಂತೇಳಿ ಬೆಳೆದಿದ್ದೀನಿ ಅಣ್ಣ. ಅದು ಏನಕ್ಕಂದ್ರೆ ಬೆಳೆದ್ನಿ ಅಂತ ಇವಾಗ ಅನಿಸ್ತಿದೆ ನನಗೆ. ಯಾಕಂದರೆ ಇವಾಗ 3-4 ವರ್ಷದಿಂದ ಒಳ್ಳೆ ವ್ಯಾಪಾರ ಆಗ್ತಿತ್ತು, ಒಳ್ಳೆ ಬೆಲೆಯೂ ಇತ್ತು, ಅದರದ್ದು ಹಣ್ಣಿಗೆ ಅನ್ನೋ ಒಂಥರ ತೂಕ ಇತ್ತಣ್ಣ.
ಒಳ್ಳೆ ವ್ಯಾಪಾರ ಆಗ್ತಿತ್ತು.
ಇವಾಗ ಏನಾಗಿದೆ, ಟೊಮಾಟೊ ಹಣ್ಣಿಗಿನ್ನ ಟೊಮಾಟೊ ಹಣ್ಣು ಬೇಡ, ಬದನೆಕಾಯಿಗಿನ್ನ ಬೇಡ, ಅದರದ್ದು ಬೆಲೆನೇ ಬೇಡ, ಅದು ಹೆಸರು ಹೇಳೋಕ್ಕೂ ನನಗೆ ಅದು ಹಣ್ಣಿಗೆ ಹೋಲಿಕೆ ಮಾಡೋಕ್ಕೂ ಆಗ್ತಾಯಿಲ್ಲ ಅಣ್ಣ, ಆ ಥರ ಆಗಿದೆ ಅಣ್ಣ.
ಎಷ್ಟು ಎಕರೆ ಹಾಕಿದ್ದೀರಾ? ಎಷ್ಟು
ಅಣ್ಣ 3 ಎಕರೆ ಬೆಳೆದಿದ್ದೀನಿ ಅಣ್ಣ. 3 ಎಕರೆಗೆ ಏನಾಗಿದೆ, ನಾನು 1 ಎಕರೆಗೆ ಹೆಚ್ಚು ಕಡಿಮೆ 12ರಿಂದ 13 ಲಕ್ಷ ನಾನು ಬಂಡವಾಳ ಹಾಕಿದ್ದೀನಿ ಅಣ್ಣ. ಆ್ಯಕ್ಚುಲಿ ಬೆಂಗಳೂರಿಂದ ಬಟ್ಟೆ ಬಿಸ್ನೆಸ್ ಎಲ್ಲ ಮಾಡಿ ಸಂಪಾದನೆ ಮಾಡಿ ಇಟ್ಕೊಂಡಿದ್ದು, ಕೋವಿಡ್ ಆದಮೇಲೆ ಬಂದು ನಾನು ಎಲ್ಲ ಸಂಪಾದನೆ ಮಾಡಿ ಇಲ್ಲಿ ಹಾಕಿದ್ದೀನಿ ಅದ್ರ ಮೇಲೆ ಅಣ್ಣ. ಇವಾಗ ಏನಾಗಿದೆ ಅಂದರೆ ಟೊಮಾಟೊ ಹಣ್ಣಿಗಿನ್ನ ರೇಟ್ ಕಡಿಮೆ ಆಗೋಗಿದೆ ಅಣ್ಣ ಅದು.
ಯಾಕೆ?
ಅಣ್ಣ ಯಾಕೆ ಅಂದರೆ ಎಕ್ಸ್ಪೋರ್ಟ್ ಆಗ್ತಾಯಿಲ್ಲ ಅಣ್ಣ. ಎಕ್ಸ್ಪೋರ್ಟ್ ಏನಕ್ಕೆ ಆಗ್ತಿಲ್ಲ ಅಂದರೆ ಅಣ್ಣ, ಇವಾಗೆಲ್ಲ ಯುದ್ಧಗಳು ನಡೀತಾವೆ. ಇವಾಗ ಆಪ್ರೇಷನ್ ಸಿಂಧೂರು ಅದು ಇದು ನಡೆಸಿದ್ರು ಅಣ್ಣ. ಅದು ಮಾಡಿದ್ದು ಒಳ್ಳೇದೇ, ನಮ್ಮ ದೇಶಕ್ಕೆ ಒಳ್ಳೇದೇ, ಅದು ನಾನು ಇದು ಮಾಡ್ಕೊತೀನಿ. ಆಮೇಲೆ ಇವ್ರು ಯಾರು ಸರ್, ಈಗ ಏನಾಗುತ್ತೆ ಅಂದರೆ ಎಕ್ಸ್ಪೋರ್ಟ್ ಆಗಿಲ್ಲ ಅಂದರೆ ಇವಾಗ ಹಣ್ಣು ನಮ್ಮ ಇವಾಗ ನಾನು ಬೆಳೆದು ನಾನೇ ತಿನ್ನೋಕ್ಕಾಗಲ್ಲ ಅಣ್ಣ.
ಅದರಿಂದ ನಿಮ್ಗೇನು ಸಮಸ್ಯೆ ಆಯ್ತು?
ನಾನು 1 ಎಕರೆ ಬೆಳೆದಿದ್ದೆ, ನಾನು ತಿನ್ನೋಕ್ಕಾಗಲ್ಲ, 4 ಜನಕ್ಕೆ ಹಂಚ್ಕೊಂಡು ತಿನ್ನಬೇಕು, ಕರೆಕ್ಟ್ ಅಲ್ವಾ? ಇವಾಗ ನಮ್ಮ ಸ್ಟೇಟಲ್ಲಿ ಇನ್ನೊಂದು ಸ್ಟೇಟ್ಗೆ ಇನ್ನೊಂದು ಸ್ಟೇಟ್ಗೆ ಕಳಿಸ್ಬೇಕದು, ನಮ್ಮ ಸ್ಟೇಟಲ್ಲಿ ಇನ್ನೊಂದು ದೇಶಕ್ಕೆ ಅದು ಕಳಿಸ್ಬೇಕು ನಾವು. ಇವಾಗ ಅಲ್ಲಿ ಇರಾನು, ಇಸ್ರೇಲು, ಯುಕ್ರೇನು, ಅದ್ಯಾವುದೋ ಇನ್ನೊಂದು ಯಾವುದೋ ರಷ್ಯಾ ಎಲ್ಲ ಯುದ್ಧ ನಡೀತಾ ಇದಾವಣ್ಣ. ಎಲ್ಲಿ ಎಕ್ಸ್ಪೋರ್ಟ್ ಆಗ್ತಾಯಿಲ್ಲ ಅಣ್ಣ. ಬಾಂಗ್ಲಾದೇಶ್ಗೆ ಅಣ್ಣ ಲಾಸ್ಟ್ ಇಯರು ನಾನು ದಾಳಿಂಬೆ 1 ಎಕರೆ ಹಾಕಿದ್ದೀನಿ ಅಣ್ಣ, 180 ರೂಪಾಯಿ ಕೆಜಿ ಲಾಸ್ಟ್ ಇಯರ್ ನಾನು ಮಾರಿದ್ದೀನಿ. ಮೊನ್ನೆ ಇಯರು 85 ರೂಪಾಯಿ ಮಾರಿದ್ದೀನಿ ಅಣ್ಣ ಕೆಜಿ. 185 ರೂಪಾಯಿ ಇಲ್ಲಿ, 80 ರೂಪಾಯಿ ಇಲ್ಲಿ ಅಣ್ಣ.
ಅದೇನು ಇದು ನಮ್ಮ ಬಾಂಗ್ಲಾದೇಶ ಇಂಡಿಯಾ ಏನೋ ಅದೇನೋ ಗಡಿ ಸಮಸ್ಯೆ ಅಂತ ಅದನ್ನು ಎಕ್ಸ್ಪೋರ್ಟ್ ನಿಲ್ಲಿಸಿದ್ದಾರೆ. ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಕೇಂದ್ರ ಸರ್ಕಾರದವರು ಈ ನಮ್ಮ ರಾಜ್ಯ ಸರ್ಕಾರದಾಗ ಏನು ನಮ್ಮ ಎಲ್ಲ ರಾಜ್ಯದಾಗ ಏನೇನು ಬೆಳೀತಾರೆ, ಅಟ್ಲೀಸ್ಟ್ ಅವ್ರು ಮಾರಲಿಕ್ಕೆ ಇವಾಗ ಗಡಿ ಅದೆಲ್ಲ, ಯಾಕಂದ್ರೆ ನಮ್ಮ ದೇಶ ಅಂದ್ರೆ ಫಸ್ಟು ನಮ್ಮ ದೇಶನ ಮುಖ್ಯ, ಅದಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ. ಆಮೇಲೆ ಮಾರಲಿಕ್ಕೂ ಅವರು ಒಂದು ಅವಕಾಶ ಮಾಡಿಕೊಡ್ಬೇಕಣ್ಣ. ಇಲ್ಲಾಂದರೆ ಇವರನ್ನ ತಗೊಂಡು ಎಲ್ಲ ಪರ್ಚೇಸ್ ಮಾಡಿ, ಇವಾಗ ಅಕ್ಕಿ ಏನೋ ಬೆಲೆ ಕಡಿಮೆ ಆದರೆ ತೊಗೊಂಡು ಏನೋ ಬೇರೆ ಇನ್ನೊಂದು ದೇಶಕ್ಕೆ ಏನೋ ಒಂದು ಮಾಡ್ತಾರಲ್ಲ ಅಣ್ಣ, ಅದೇ ಥರ ಇವಾಗ ಮಾವಿನ ಹಣ್ಣು ಅದೆಲ್ಲ ಮಾಡ್ತಾರಣ್ಣ. ನೀವು ನಾವು ಡ್ರ್ಯಾಗನ್ ಬೆಳೆದು ಎತ್ತಣ ಹೋಗ್ಬೇಕು.
ಈ ವರ್ಷ ಡ್ರ್ಯಾಗನ್ ಫ್ರೂಟ್ ಕಟಾವಿಗೆ ಬರುತ್ತಿದ್ದಂತೆ ಇರಾನ್ ಇಸ್ರೇಲ್ ಯುದ್ಧ ಆರಂಭವಾಗಿತ್ತು. ಇದರಿಂದ ಇರಾನ್, ಇರಾಕ್, ಬಾಂಗ್ಲಾದೇಶ ಸೇರಿದಂತೆ ಮುಸ್ಲಿಂ ರಾಷ್ಟ್ರಗಳಿಗೆ ಡ್ರ್ಯಾಗನ್ ಫ್ರೂಟ್ ರಫ್ತಾಗಿಲ್ಲವಂತೆ. ಇದರಿಂದ ಬೆಳೆದಿದ್ದ ಹಣ್ಣುಗಳು ತೋಟದಲ್ಲಿ ಕೊಳೆಯುತ್ತಿವೆ. ಕೊನೆಗೆ ರೈತರೇ ಟ್ರ್ಯಾಕ್ಟರ್ಗಳಲ್ಲಿ ಹಣ್ಣುಗಳನ್ನು ತುಂಬಿಕೊಂಡು ಬಂದು ಚಿಕ್ಕಬಳ್ಳಾಪುರದ ಬೀದಿಗಳಲ್ಲಿ ಮಾರಾಟ ಮಾಡ್ತಿದ್ದಾರೆ. ರೈತರಿಗೆ ನಷ್ಟವಾದರೂ ಗ್ರಾಹಕರಿಗೆ ಕಡಿಮೆ ಬೆಲೆಯಲ್ಲಿ ಡ್ರ್ಯಾಗನ್ ಫ್ರೂಟ್ ತಿನ್ನುವ ಅವಕಾಶ ಸಿಕ್ಕಿದೆ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಶ್ರೀಮಂತ ರೈತರೇ ಬೆಳೆಯುವ ಡ್ರ್ಯಾಗನ್ ಫ್ರೂಟ್ಗೆ ಈಗ ಬೆಲೆ ಕೈಕೊಟ್ಟಿದ್ದು, ಡ್ರ್ಯಾಗನ್ ಫ್ರೂಟ್ ಬೆಳೆದ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. Tavdanahalli Ramesh, CTV news, Chikkaballapur.